ಈಗ ಎಲ್ಲ ಏಳನೇ ವೇತನದ ಬಗ್ಗೆ ಮಾತನಾಡಿದ್ದಾರೆ ಮತ್ತು ಮೂವತ್ತೆಂಟು ತಿಂಗಳ ಬಾಕಿ ಬಗ್ಗೆಯೂ ಮಾತನಾಡಿದ್ದಾರೆ. ಮತ್ತು ಯೂನಿಯನ್ ಎಲೆಕ್ಷನ್ಗಳು ಮೂವತ್ತು ವರ್ಷದಿಂದ ಆಗಿಲ್ಲ. ಯಾರೋ ಒಬ್ಬರಿಗೆ ಸವಲತ್ತು ಕೊಟ್ಕೊಂಡು ಅವ್ರನ್ನ ಕೈಗೊಂಬೆ ಮಾಡಿಕೊಂಡು ಇನ್ನು ಉಳಿದವ್ರನ್ನೆಲ್ಲ ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ಖಂಡನೀಯ. ಸ್ವತಂತ್ರ ಭಾರತದಲ್ಲಿ ನಮ್ಮ ಏನು ಪ್ರಜಾಪ್ರಭುತ್ವ ರೀತಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವೋ, ಸಾರಿಗೆ ಸಂಸ್ಥೆಯಲ್ಲಿ ಗುಲಾಮಗಿರಿಯಲ್ಲಿ ಬದುಕುವಂಥ ಒಂದು ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ. ಅದಕ್ಕೆ ಇದಕ್ಕೆ ಬಿಡುಗಡೆ ಆಗಬೇಕಾದ್ರೆ ಕಾರ್ಮಿಕ ಸಂಘಗಳ ಚುನಾವಣೆ ಆಗಬೇಕು. ಇದ್ರ ಬಗ್ಗೆ ಸುಪ್ರೀಂ ಕೋರ್ಟು ಸಹಿತ ಡಿಸಿಷನ್ ಕೊಟ್ಟಿದ್ದಾರೆ. ಮತ್ತು ಸೌಲಭ್ಯಗಳನ್ನ ಇವ್ರು ಚುನಾವಣೆ ಮಾಡಿದವರು ಎಲ್ರಿಗೂ ಕೊಟ್ಬಿಡ್ಲಿ. ಅದನ್ನು ಇವರು ಒಬ್ರಿಗೊಂದು ಒಬ್ರಿಗೊಂದು ಮಾಡಿಕೊಂಡು ಈ ರೀತಿ ಏಕಂತೆ ಸರ್ವಾಧಿಕಾರದಿಂದ ಇವರು ಕಾರ್ಮಿಕರ ದಮನ ಮಾಡ್ತಕ್ಕಂಥದ್ದು, ಸಂಘಟನೆಗಳನ್ನ ದಮನ ಮಾಡ್ತಕ್ಕಂಥದ್ದು. ಹಾಗೆಯೇ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ದಮನ ಮಾಡಿದ್ರು, ಅದೇನು ಸಾಧ್ಯವಾಯ್ತಾ? ಆಗಲಿಲ್ಲ. ಹಾಗೆ ಸಾರಿಗೆ ಕಾರ್ಮಿಕರು ಎದ್ದು ನಿಂತ್ಕೊಂಡ್ಬಿಡ್ತಾರೆ, ಯಾವ ಟೈಮ್ಗೆ ಎದ್ದು ನಿಂತ್ಕೊತಾರೆ, ಏನಾಗುತ್ತೆ ಅನ್ನೋದು ಗೊತ್ತಿದೆ ಮಾಧ್ಯಮದವರಿಗೆಲ್ಲ ಗೊತ್ತಿದೆ, ಅವರು ಮನುಷ್ಯರನ್ನೇ. ಅಂದರೆ ದುಡಿಯೋರ್ಗ ಇದು ಹಗಲು ರಾತ್ರಿ ಹೆಂಡ್ತಿ ಮಕ್ಕಳನ್ನ ಬಿಟ್ಟು ಕಷ್ಟಗಳು, ಮಳೆ ಗಾಳಿ ಬೆಳಕು ಏನದು ಇದೇ ಇಲ್ಲ, ಲೆಕ್ಕನೇ ಇಲ್ಲ, ಅಷ್ಟು ಚಳಿ, ಸ್ವಲ್ಪ ಪ್ರಾಣ ಕಳ್ಕೊಂಡು ನೋಡ್ತಾ ಇದ್ದೀರಾ, ಪ್ರಾಣ ಯಾವ ರೀತಿ ಅವರು ಹಾರೋಗ್ತಾ ಇದೆ ಸಾರಿಗೆ ಸಂಸ್ಥೆ ಕಾರ್ಮಿಕರದ್ದು ಅಂತೇಳಿ. ಇಷ್ಟೆಲ್ಲ ತ್ಯಾಗ ಮಾಡಿ ಕೆಲಸ ಮಾಡ್ತಕ್ಕಂಥವ್ರು, ಇವರಿಗೆ ನ್ಯಾಯ ಬೇಕಾ ಬೇಡ? ರಾಜ್ಯ ಸರ್ಕಾರಿ ನೌಕರರು ಒಂದು ಕೆಲಸ ಆದರೆ ನಮ್ಮದು ಇದು ಬಹಳ ಕಠಿಣವಾದಂಥ ಒಂದು ಕೆಲಸ. ಏನು ನೂರು ಜನ ಪ್ರಯಾಣಿಕರದು ಪ್ರಾಣ ನಮ್ಮ ಕೈಲಿರ್ತದೆ, ಆಯ್ತಾ? ಒಂದು ಸ್ವಲ್ಪ ಯಾಮಾರ್ಬಿಟ್ರೆ ನಿದ್ದೆ ಮಾಡಬೇಡ, ಒಂದು ಚೂರು ಒಂದೇ ಒಂದು ಸೆಕೆಂಡು ಇಲ್ಲ, ಅಷ್ಟು ಜನದ ಪ್ರಾಣದ ಒಂದು ಇದು ಏನಾಗುತ್ತೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಅದರಿಂದ ಇದನ್ನು ನಾನು ಹೆಚ್ಚಿಗೆ ಮುಂದುವರ್ಸಿ ಮಾತನಾಡೋದಕ್ಕೆ ಇಷ್ಟಪಡಲ್ಲ. ಇಷ್ಟು ಮಾತು ಹೇಳಿ ತಾವೆಲ್ಲರೂ ನಮಗೆ ಒಂದು ಬೆಂಬಲ ಕೊಡಬೇಕು. ನಾವು ಏನು ಒಂದು ಸತ್ಯ ಉಪವಾಸ ಸತ್ಯಾಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ, ಇದು ಶತಸಿದ್ಧ ಮಾಡೇ ಮಾಡ್ತೀವಿ. ಇದು ಮುಂದೆ ಏನಾಗ್ತದೆ ಅಂತಕ್ಕಂಥದ್ದು ಹೇಳೋಕ್ಕಾಗಲ್ಲ, ಅದು ನಮ್ಮ ಸ್ನೇಹಿತರುಗಳು ಈಗಾಗಲೇ ಹೇಳಿದ್ದಾರೆ. ಅದರಿಂದ ಇಷ್ಟು ಹೇಳಿ ನಾವು ಮುಂದೆ ಹೋರಾಟ ಅಂತೂ ಮಾಡೇ ಮಾಡ್ತೀವಿ, ಬಿಡೋಲ್ಲ. ಯಾವುದೇ ಕಾರಣ ಏಳನೇ ವೇತನ ಆಗಲೇಬೇಕು ನಮಗೆ, ಯಾಕೆಂದರೆ ತುಂಬ ಅನ್ಯಾಯ ಆಗಿದೆ. ನಮ್ಮ ಅಗ್ರಿಮೆಂಟ್ಗಳಲ್ಲೂ ಸಹಿತ ಇದ್ದೇ ಇದೆ, ಅದು ಮಾಡಿದ್ದೀವಿ ನಾವೇ, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ತರ್ತಾ ಇಲ್ಲ ಜಾರಿಗೆ. ಅದಕ್ಕೋಸ್ಕರ ಇದು ಹೋರಾಟ ನಡೆದೇ ನಡೀತದೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಏನಾಯಿತು ಅದಕ್ಕಿಂತ ಇನ್ನೂ ಉಗ್ರವಾದಂಥ ಹೋರಾಟ ಈ ಸರಿ ಆಗೋ ಸಂದರ್ಭ ಇದೆ. ಅದರಿಂದ ಸರ್ಕಾರ ಮತ್ತು ಆಡಳಿತ ವರ್ಗ ಎಚ್ಚೆತ್ತು ನಮ್ಮ ಬೇಡಿಕೆಗಳನ್ನು ತಕ್ಷಣ ಈಡೇರಿಸಬೇಕು, ತಕ್ಷಣ ಸಭೆ ಕರಿಬೇಕು, ತೀರ್ಮಾನ ಮಾಡಬೇಕು ಅಂತ ಹೇಳಿ ನಮ್ಮ ಒಕ್ಕೂಟದ ಪರವಾಗಿ ನಾನು ಒತ್ತಾಯ ಮಾಡ್ತೀನಿ.